ಸಾಧಾರಣ ಕಾಲದ ಐದನೆಯ ಸೋಮವಾರ. ಅರಸರುಗಳ ಮೊದಲನೇ ಗ್ರಂಥದಿಂದ ವಾಚನ. ಸರ್ವೇಶ್ವರನ ಒಡಂಬಡಿಕೆಯ ಮಂಜೂಷವನ್ನು ದಾವೀದ ನಗರವಾದ ಸಿಯೋನಿನಿಂದ ದೇವಾಲಯಕ್ಕೆ ತರುವುದಕ್ಕಾಗಿ ಇಸ್ರಾಯೇಲರ ಹಿರಿಯರು, ಕುಲಗಳ ನಾಯಕರು, ಇವರೇ ಮೊದಲಾದ ಎಲ್ಲ ಇಸ್ರಾಯೇಲ್ ಪ್ರಮುಖ ವ್ಯಕ್ತಿಗಳು ಜೆರುಸಲೇಮಿಗೆ ತನ್ನ ಆಸ್ಥಾನಕ್ಕೆ ಬರಬೇಕೆಂದು ಅರಸ ಸೊಲೊಮೋನನು ಆಜ್ಞಾಪಿಸಿದನು. ಅಂತೆಯೇ ಆ ಇಸ್ರಾಯೇಲರೆಲ್ಲರೂ ಏಳನೇ ತಿಂಗಳಾದ ಆಶ್ವಯುಜ ಮಾಸದಲ್ಲಿ ಜಾತ್ರೆಯಾಗಿ ಅರಸ ಸೊಲೊಮೋನನ ಬಳಿಗೆ ಕೂಡಿ ಬಂದರು. ಇಸ್ರಾಯೇಲರ ಹಿರಿಯರೆಲ್ಲರೂ ಹೀಗೆ ಕೂಡಿ ಬಂದಿರಲು ಯಾಜಕರು ಸರ್ವೇಶ್ವರನ ಮಂಜೂಷವನ್ನು ಹೊತ್ತುಕೊಂಡರು. ಉಳಿದ ಯಾಜಕರು, ಲೇವಿಯರು ದೇವದರ್ಶನದ ಗುಡಾರ ಹಾಗೂ ಅದರಲ್ಲಿದ್ದ ಪವಿತ್ರ ವಸ್ತುಗಳನ್ನು ಹೊತ್ತರು. ಅರಸ ಸೊಲೊಮೋನನು ಹಾಗೂ ಅಲ್ಲಿ ಕೂಡಿ ಬಂದಿದ್ದ ಎಲ್ಲ ಇಸ್ರಾಯೇಲರು ಮಂಜೂಷದ ಮುಂದೆ ಅಸಂಖ್ಯವಾದ ಕುರಿದನಗಳನ್ನು ಬಲಿದಾನ ಮಾಡಿದರು. ಯಾಜಕರು ಸರ್ವೇಶ್ವರನ ಒಡಂಬಡಿಕೆಯ ಮಂಜೂಷವನ್ನು ಹೊತ್ತುಕೊಂಡು ಬಂದು ಮಹಾಪರಿಶುದ್ಧ ಸ್ಥಳವೆನಿಸುವ ಗರ್ಭಗುಡಿಯಲ್ಲಿ ಕೆರೂಬಿಗಳ ರೆಕ್ಕೆಗಳ ಕೆಳಗೆ ಅದಕ್ಕೆ ನೇಮಕವಾದ ಸ್ಥಳದಲ್ಲಿಟ್ಟರು. ಕೆರೂಬಿಗಳ ರೆಕ್ಕೆಗಳು ಮಂಜೂಷವಿದ್ದ ಸ್ಥಳದ ಮೇಲೆ ಚಾಚಿದವುಗಳಾಗಿರುವುದರಿಂದ ಮಂಜೂಷವು ಹಾಗೂ ಅದರ ಕೋಲುಗಳು ಪೂರ್ಣವಾಗಿ ಅವುಗಳ ನೆರಳಿನಲ್ಲಿದ್ದವು. ಮಂಜೂಷದಲ್ಲಿ ಎರಡು ಶಿಲಾಶಾಸನಗಳನ್ನು ಬಿಟ್ಟರೆ ಬೇರೇನೂ ಇರಲಿಲ್ಲ. ಸರ್ವೇಶ್ವರ ಈಜಿಪ್ಟಿನಿಂದ ಬಂದ ಇಸ್ರಾಯೇಲರೊಡನೆ ಹೋರೇಬ್ ಬೆಟ್ಟದ ಬಳಿ ಒಡಂಬಡಿಕೆ ಮಾಡಿಕೊಂಡ ಮೇಲೆ ಮೋಶೆ ಆ ಶಾಸನಗಳನ್ನು ಅದರಲ್ಲಿ ಇಟ್ಟಿದ್ದನು. ಯಾಜಕರು ಆ ಪರಿಶುದ್ಧ ಸ್ಥಳದಿಂದ ಹೊರಗೆ ಬಂದ ಕೂಡಲೇ ಮೇಘವು ಸರ್ವೇಶ್ವರನ ಆಲಯವನ್ನು ತುಂಬಿಕೊಂಡಿತು. ಸರ್ವೇಶ್ವರನ ತೇಜಸ್ವಿನಿಂದ ವ್ಯಾಪ್ತವಾಗಿದ್ದ ಆ ಮೇಘವು ಆಲಯವನ್ನು ಆವರಿಸಿಕೊಂಡಿದ್ದರಿಂದ ಯಾಜಕರು ಅಲ್ಲಿ ನಿಂತು ಸೇವೆ ಮಾಡಲಾಗಲಿಲ್ಲ. ಆಗ ಸೊಲೊಮೋನನು ಹೀಗೆಂದು ಪ್ರಾರ್ಥಿಸಿದನು: ಹೇ ಸರ್ವೇಶ್ವರ, ರವಿಯನ್ನು ಆಗಸದಲ್ಲಿ ಸ್ಥಿರವಿರಿಸಿದ ನೀವು ಆರಿಸಿಕೊಂಡಿರಿ ಕರಿಮೋಡದಲ್ಲಿ ವಾಸಿಸಲು. ನಾನು ನಿರ್ಮಿಸಿರುವ ಈ ಭವ್ಯ ಮಂದಿರ ನಿಮಗಾಗಲಿ ಶಾಶ್ವತವಾದ ನಿವಾಸ.
ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭು, ನಿನ್ನ ವಾಸಸ್ಥಾನವನ್ನು ಬಂದು ಸೇರು ಬೇಗನೆ. ಮಂಜೂಷವನ್ನು ಕುರಿತು ಕೇಳಿದೆವು ಎಫ್ರಾತದಲ್ಲಿ, ನಮಗದು ಕಾಣಬಂದಿತು ಆ ಯಹರ್ ಮೈದಾನದಲ್ಲಿ. ಹೋಗೋಣ ಬನ್ನಿರಿ ಆತನ ಮಂದಿರಕ್ಕೆ, ಅಡ್ಡ ಬೀಳೋಣ ಆತನ ಪಾದಪೀಠಕ್ಕೆ. ಶ್ಲೋಕ. ಪ್ರಭು, ನಿನ್ನ ವಾಸಸ್ಥಾನವನ್ನು ಬಂದು ಸೇರು ಬೇಗನೆ. ಆಗಮಿಸು ಪ್ರಭು, ನಿನ್ನ ತೇಜು ಮಂಜೂಷದೊಡನೆ, ನಿನ್ನ ವಾಸಸ್ಥಾನವನ್ನು ಬಂದು ಸೇರು ಬೇಗನೆ. ನೀತಿ ಭೂಷಿತರಾಗಲಿ ನಿನ್ನ ಯಾಜಕರು. ಶ್ಲೋಕ. ಪ್ರಭು, ನಿನ್ನ ವಾಸಸ್ಥಾನವನ್ನು ಬಂದು ಸೇರು ಬೇಗನೆ. ಆನಂದಘೋಷ ಮಾಡಲಿ ನಿನ್ನ ಭಕ್ತ ಜನರು, ನಿನ್ನ ದಾಸ ದಾವೀದನ ಪ್ರಯುಕ್ತ ತಳ್ಳಲ್ಪಡದಿರಲಿ ನಿನ್ನ ಅಭಿಷಿಕ್ತ. ಶ್ಲೋಕ. ಪ್ರಭು, ನಿನ್ನ ವಾಸಸ್ಥಾನವನ್ನು ಬಂದು ಸೇರು ಬೇಗನೆ. ಘೋಷಣೆ. Alleluia, alleluia. ಪ್ರಭುವಿಗಾಗಿ ನನ್ನ ಮನ ಕಾದಿದೆ, ಆತನ ವಾಕ್ಯದಲ್ಲಿ ನಂಬಿಕೆ ನನಗಿದೆ. ಹಲ್ಲೆಲೂಯ. ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಮತ್ತು ಶಿಷ್ಯರು ಸರೋವರವನ್ನು ದಾಟಿ ಗೆನೆಸರೇತ್ ಊರಿನ ದಡ ಸೇರಿದರು. ಅವರು ದೋಣಿಯನ್ನು ಕಟ್ಟಿ ಅದರಲ್ಲಿ ಇಳಿದ ಕೂಡಲೇ ಅಲ್ಲಿಯ ಜನರು ಯೇಸುವಿನ ಗುರುತು ಹಚ್ಚಿದರು. ಒಡನೆ ಸುತ್ತಮುತ್ತಲೆಲ್ಲ ಓಡಾಡಿ ರೋಗಿಗಳನ್ನು ಹಾಸಿಗೆಗಳ ಸಹಿತ ಹೊತ್ತುಕೊಂಡು ಯೇಸು ಎಲ್ಲೆಲ್ಲಿದ್ದಾರೆಂದು ಕೇಳಿದರೋ ಅಲ್ಲೆಲ್ಲ ಹೋಗತೊಡಗಿದರು. ಯೇಸು ಹಳ್ಳಿಗಳಿಗಾಗಲಿ ಪಟ್ಟಣ ಪಾಳ್ಯಗಳಿಗಾಗಲಿ ಹೋದಾಗಲೆಲ್ಲ ಜನರು ರೋಗಿಗಳನ್ನು ಅಲ್ಲಿಯ ಸಂತೆ, ಬೀದಿ, ಚೌಕಗಳಿಗೆ ಕರೆತರುತ್ತಿದ್ದರು. ಅವರ ಉಡುಪಿನ ಅಂಚನ್ನಾದರೂ ಮುಟ್ಟಗೊಡಿಸಬೇಕೆಂದು ಯೇಸುವನ್ನು ಬೇಡಿಕೊಳ್ಳುತ್ತಿದ್ದರು. ಹಾಗೆ ಮುಟ್ಟಿದವರೆಲ್ಲರೂ ಗುಣ ಹೊಂದುತ್ತಿದ್ದರು. ಪ್ರಭು ಕ್ರಿಸ್ತರ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಮನದ ಮೌನದಿ ಅಡಗಿದೆ ನೋವು, ಬಾಳ ಪಯಣದಿ ತುಂಬಿದೆ ಸಾವು. ಯೇಸುವ ಸನಿಹ ಬಾ ನೀ ಮಗನೇ, ನೀಡುವನು ಆತ ಹೊಸ ಜೀವನವನ್ನೇ. ನಮ್ಮ ನಡುವೆ ಇದೆ ದ್ವೇಷದ ಗೋಡೆ, ಮಾತು ಮರೆತಿದೆ ಪ್ರೀತಿಯ ಜಾಡೆ. ಯೇಸುವೆ ಬಂದು ಕೆಡವುವೆ ಈ ಗೋಡೆ, ಕರುಣೆಯ ಬೆಳಕನ್ನು ಹರಿಸುವೆ ಈ ಕಡೆ.
ಕಹಿ ಮಾತುಗಳಿಂದ ಮನಸ್ಸಾಗಿದೆ ಭಾರ, ಪ್ರೀತಿಯ ಸಂವಹನ ನಮಗೆ ದೂರ.
ಸರಿಯಾದ ಮಾತನು ನಾಲಿಗೆಗೆ ನೀಡು, ಯೇಸುವಿನ ಕೃಪೆಯಲ್ಲಿ ಹೊಸ ಹಾಡ ಹಾಡು.
ಹಾಳಗಾಯಗಳ ವಾಸಿ, ಹಾಳಗಾಯಗಳ ವಾಸಿ.
ಹಳೆಯ ಗಾಯದ ಗುರುತುಗಳು ಇನ್ನೂ ಇದೆ, ಮನದ ಮೂಲೆಯಲ್ಲಿ ಭಯವು ತುಂಬಿದೆ. ಯೇಸುವಿನ ಸ್ಪರ್ಶದಿ ಗಾಯವು ಮಾಯ, ಆತನ ಪ್ರೀತಿಯೇ ನಮಗೆ ಪರಮಾಶ್ರಯ. ಹಳೆಯದೆಲ್ಲವೂ ಕಳೆದು ಹೋಗಲಿ, ಹೊಸದಾದ ದಾರಿಯು ನಮಗೆ ಸಿಗಲಿ. ಕ್ಷಮಿಸುವ ಗುಣವ ನೀ ಕಲಿಸು ದೇವಾ, ನಿನ್ನಲ್ಲೇ ಕಾಣುವೆವು ಮುಕ್ತಿಯ ತೇವಾ.
ಚಪುರಾನೊಕ್ತಿಯ ಮಾತು ಜೇನಿನ ಸವಿಯು, ಸರಿಯಾದ ಹಾದಿಗೆ ದೇವರೇ ಗುರಿಯು.
ಶ್ರೇಷ್ಠವಾದ ವಿಷಯವ ನುಡಿಯುವೆವು ನಾವು, ದೂರವಾಗಲಿ ಬದುಕಿನ ಎಲ್ಲ ನೋವು. ಭಾರ ಹೊತ್ತವರೇ ಬನ್ನಿರಿ ಇಲ್ಲಿ, ಶಾಂತಿ ಸಿಗುವುದು ಯೇಸುವಿನ ಪಾದದಲ್ಲಿ. ಹೃದಯದ ಬಾಗಿಲ ತೆರೆಯಿರಿ ಇಂದು, ಕೈ ಹಿಡಿದು ನಡೆಸುವನು ರಕ್ಷಕ ಬಂದು.
ಕೊನೆಯವರೆಗೂ
ನಿನ್ನಲ್ಲೇ ಇರುವೆವು, ನಿನ್ನ ಪ್ರೀತಿಯ ಲೋಕಕ್ಕೆ ಸಾರುವೆವು. ಯೇಸುವೆ ಮಾರ್ಗ, ಯೇಸುವೆ ಜೀವ, ನಿನಗೆ ಸಲ್ಲಲಿ ನಮ್ಮೆಲ್ಲ ಭಾವ.
ಮೌನದಿ ಅಡಗಿದೆ ನೋವು. ಬಾಳ ಪಯಣದಿ ತುಂಬಿದೆ ಸಾವು. ಯೇಸುವ ಸನಿಹ ಬಾನಿ ಮಗನೇ, ನೀಡುವನು ಆತ ಹೊಸ ಜೀವನವನ್ನೇ.
ನನ್ನ ನುಡಿಯನ್ನು ಕೇಳಿ, ದೀನರ ಸೇವೆ ಮಾಡಿ ಎಂದು ಹೇಳಿದರೇಸು, ಅಂತೆ ನಡೆದರೆ ಲೇಸು.
ಎಂದು ಹೇಳಿದರೇಸು, ಅಂತೆ ನಡೆದರೆ ಲೇಸು.
ನನ್ನ ನುಡಿಯನ್ನು ಕೇಳಿ, ದೀನರ ಸೇವೆ ಮಾಡಿ. ಹಸಿವೆಯಿಂದ ನರಳುತ್ತಿರಲು ಹಸಿವು ನೀಗಿಸಿ ಪೊರೆದಿರಿ.
ಹಸಿವೆಯಿಂದ ನರಳುತ್ತಿರಲು ಹಸಿವು ಪೊರೆದಿರಿ.
ದಾಹದಿಂದ ಬವಣೆ ಪಡಲು,
ದಾಹದಿಂದ ಬವಣೆ ಪಡಲು,
ಪಾನವೆನಗೆ ತಂದಿರಿ.
ಪಾನವೆನಗೆ ತಂದಿರಿ.
ನನ್ನ ನುಡಿಯನ್ನು ಕೇಳಿ, ದೀನರ ಸೇವೆ ಮಾಡಿ. ಬಳಲಿ ದಣಿದು ಹಲುಬುತ್ತಿರಲು ದಣಿವ ನೀಗಿ ಕಾಯ್ದಿರಿ.
ಬಳಲಿ ತಣಿದು ಹಲುಬುತ್ತಿರಲು ದಣಿವ ನೀಗಿ ಕಾಯ್ದಿರಿ.
ಭೀತಿಯಿಂದ ನಲುಗುತ್ತಿರಲು,
ಭೀತಿಯಿಂದ ನಲುಗುತ್ತಿರಲು,
ಧೈರ್ಯವೆನಗೆ ತಂದಿರಿ.
ಧೈರ್ಯವೆನಗೆ ತಂದಿರಿ.
ನನ್ನ ನುಡಿಯನ್ನು ಕೇಳಿ, ದೀನರ ಸೇವೆ ಮಾಡಿ ಎಂದು ಹೇಳಿದರೇಸು, ಅಂತೆ ನಡೆದರೆ ಲೇಸು.
ಎಂದು ಹೇಳಿದರೇಸು, ಅಂತೆ ನಡೆದರೆ ಲೇಸು.
ನನ್ನ ನುಡಿಯನ್ನು ಕೇಳಿ, ದೀನರ ಸೇವೆ ಮಾಡಿ.